ಭೀಮನ ಅಮಾವಾಸ್ಯೆ ಪ್ರಯುಕ್ತ ಹೊಸಕೋಟೆ ತಾಲೂಕಿನ ಉಪ್ಪಾರಳ್ಳಿ ಶ್ರೀ ಕಾಟೇರಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ದೇವನಹಳ್ಳಿ ತಾಲೂಕಿನ ಚನ್ನಹಳ್ಳಿ ಗೇಟ್ ಗ್ರಾಮಸ್ಥರಿಂದ 5,000 ಜನಕ್ಕೆ ಅನ್ನಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಅವರು, ದೇವಾಲಯಕ್ಕೆ ನಾವು ಸುಮಾರು ವರ್ಷಗಳಿಂದ ಬಂದಿದ್ದೇವೆ. ಆ ತಾಯಿ ನಮಗೆ ಒಳ್ಳೆಯದು ಮಾಡಿದ್ದಾಳೆ. ಆದ್ದರಿಂದ ನಾವು ಈ ದೇವಾಲಯದಲ್ಲಿ ಎರಡನೇ ವರ್ಷದ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಈ ಅನ್ನಸಂತರ್ಪಣಾ ಕಾರ್ಯಕ್ರಮವನ್ನು ನಮ್ಮ ತಂಡದ ಸದಸ್ಯರಿಂದ ಏರ್ಪಡಿಸಿದ್ದೇವೆ ಎಂದು ತಿಳಿಸಿದರು.
ಎರಡನೇ ವರ್ಷ, 2 ವರ್ಷದಿಂದ ಮಾಡ್ತಾ ಇದ್ವಿ. ನಾವು ಬರ್ತಾ ಇದ್ದೀವಿ. ಏನೋ 4,000 5,000 ಜನಕ್ಕೆ ಅಡುಗೆ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ, ಅನ್ನದಾನ ಮಾಡ್ತಾ ಇದ್ದೀವಿ. ಮಾಡಿಸ್ಕೊಂಡ್ಬಂದು ಅಲ್ಲಿ ಕಾಡೇರಿ ಅಂತ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಎಲ್ಲ ಬಂದು ಇದು ಮಾಡ್ಕೊಂಡು ಹೋಗ್ರಿ. ನಾವು ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಬಂದ ಮೇಲೆ ನಮ್ಗೇನೋ ತಾಯಿ ಒಳ್ಳೇದು ಮಾಡವಳೆ, ನಮ್ಗೆ ಬರ್ತಾ ಇದ್ದೀವಿ. ಈ 2 ವರ್ಷದಿಂದ ಅನ್ನದಾನ ಮಾಡ್ತಾ ಇದ್ದೀವಿ. ಚಂದ್ರು ಅಂತೇಳಿ, ಇವ್ರ ಹೆಸರು ಬೇರೇಗೌಡರು ಅಂತೇಳಿ, ಅಶ್ವಥ್ ಅಶ್ವಥ್ ಅಂತೇಳಿ, ಮುರಳಿ, ಗೋಪಾಲ್.
శివంకరే శుభంకరే పూర్ణచంద్రకళాధరి బ్రహ్మ విష్ణు మహేశ్వరుల సృష్టించిన మూల శక్తి అష్టాదశ పీఠాలను అధిష్ఠించు ఆదిశక్తి మహాకనక దుర్గా విజయ కనక దుర్గా పరాశక్తి లలిత శివానంద చరిత.
<laughs>
शिरोमणि तुङ्ग हिमालय शृङ्ग निजालय मध्यगते मधु मधुरे मधुकैटभगञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैलसुते।